ಹಳ್ಳಿ ಜೀವನ ಹೆಂಗಿದೆ ಎಕರೆ ಬೇಕಾಗಿಲ್ಲ ಒಂದ್ ಅರ್ಧ ಎಕರೆ ಇದ್ರೆ ಜೀವನ ಮಾಡಬಹುದು ಒಂದು ಗಂಡ ಹೆಂಡತಿ ಮಗು ನಾ ಅದನ್ನೇ ಬಡ್ಕೊತಾ ಇದ್ದೀನಿ ಸುಮ್ಮನೆ ಅಲ್ಲಿ ಅಲ್ಲಿ ಪಾಪ ಆಗಿ ತುಂಬಾ ಜನ ನೋಡ್ತಾ ಇದ್ರಲ್ಲ ನಮ್ದು ಹಳ್ಳಿಯಿಂದ ಹೋಗ್ಬಿಟ್ಟು ವಾಚ್ಮ್ಯಾನ್ ಕೆಲಸ ಮಾಡ್ತಾರೆ ಹನ್ನೆರಡು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಗಾರ್ಮೆಂಟ್ಸ್ ಹೆಣ್ಣು ಮಕ್ಳು ಆರ್ ಸಾವಿರಕ್ಕೆ ಹೋಗ್ತಾರೆ ಸಹ ಹೊರ ಸಾವಿರಕ್ಕೆ ಹೆಣ್ಣು ಸಾವಿರಾರು ಜನ ಕೆಲಸ ಮಾಡ್ತಾರೆ ಭೂಮಿ ಇದೆ ಊರಲ್ಲಿ ಪುಸ್ಟೇಜು ಬೆಂಗಳೂರು ಬೆಂಗಳೂರು ಬೆಂಗ್ಳೂರು ಈ ಪೃಷ್ಠಾಜ್ ಗೋಸ್ಕರ ಜೀವನಗಳು ಹಾಳು ಮಾಡಿಕೊಂಡು ಶುಗರ್ ಬಿ ಪಿ ಬಂದು ಸತ್ತೋಗ್ತವ್ರ ಅಲ್ಲೆಲ್ಲೇ ಅಲ್ಲೇ ಒದ್ದಾಡ್ತಾವ್ರೆ ಬಾಳು ಎಲ್ಲ ಅಲ್ಲೇ ಬಿದ್ದಿದೆ ಇನ್ಯಾರು ರೈತ ಮಾಡೋದು ನಾನು ತುಂಬ ಬಡ್ಕೊಂತೀನಿ ಎಲ್ಲರಿಗೂ ಕೈ ಮುಗಿತೀನಿ ಹೋಗ್ರಿ ಏನಾದ್ರು ಅರ್ಧ ಎಕರೆ ಮಾಡ್ಕೊಳ್ರಿ ಜೀವನ ಮಾಡ್ಬೋದು ಹಳ್ಳಿಯಲ್ಲಿ ಹೆಂಗಾದ್ರೂ ಜೀವನ ಮಾಡ್ಬೋದು ಸಾ ಯಾರು ಏನೂ ಇಲ್ಲ ಅಂದ್ರೆ ಪಕ್ಕದ ಮನೆ ಒಂದು ಸ್ವಲ್ಪ ಪಡ್ತಾನೆ ಹ್ಞೂ ಸಹ ಏನೋ ಒಂದು ಹೆಲ್ಪ್ ಮಾಡ್ತಾರೆ ಇಲ್ಲ ಅಕ್ಕಿ ಇಲ್ಲ ಒಂದು ಒಂದು ಹತ್ತು ಕೆಜಿ ಕೊಡ ಮೇಲೆ ಕೊಡ್ತೀನಿ ಕೊಡ್ತಾರೆ ಬೆಂಗಳೂರಲ್ಲಿ ಯಾವ್ ಕೊಡ್ತಾನೆ ಐದು ರೂಪಾಯಿ ಅವ್ನು ಕೊಡೋನಿಲ್ಲ